ಏನಮ್ಮೆ, ನಾಲ್ಕೈದು ವರ್ಷದ ಮೊದಲು ಮನೆ ಬಿಟ್ಟು ಓಡೋದವಳು ನೀನು. ಇವಾಗ ಜ್ಞಾಪಕ ಬಂತ ನಮ್ಮ ಮನೆ ಐತೆ, ಹುಟ್ಟಿದ ಮನೆ ಐತೆ, ತಮ್ಮವನೇ ಅಪ್ಪವನೇ ಅಮ್ಮವನೇ ಅಂತ. ಅದಕ್ಕೆ ಮೊದಲು ನಿನಗೆ ಅಪ್ಪವನೇ ಅಮ್ಮವನೇ ಏನು ಅನ್ಕಂದ್ರು ಅಂತ ಏನು ಗೊತ್ತಿಲ್ಲ ಅಲ್ಲ. ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ನಿನ್ನ ಮುದ್ದಾಡಿ ದೊಡ್ಡವಳು ಮಾಡಿ ಓದಿಸಿ ಎಲ್ಲ ಮಾಡಿಸಿದ್ರಲ್ಲ, ನೀನು ಯಾರಿಗೂ ಹೇಳ್ದಿರ ಹೇಳ್ದೆ ಕೇಳ್ದೆ ಓಡೋಗ್ಬಿಟ್ಟಲ್ಲ. ನೀನೇನೋ ಖುಷಿ ಖುಷಿಯಾಗಿ ಅವನ ಜೊತೆ ಓಡೋಗ್ಬಿಟ್ಟಮ್ಮ. ಆದರೆ ನೀನು ಹೋದ್ಮೇಲೆ ಮನೆ ಪರಿಸ್ಥಿತಿ ಏನಾಯ್ತು ಅಂತ ಏನಾದರೂ ಗೊತ್ತಾಯ್ತಾ? ಅಪ್ಪ ಊರಿಗೆ ನ್ಯಾಯ ಹೇಳೋ ಯಜಮಾನು ಮನೆಯಿಂದ ಆಚೆ ಬರ್ದಿರಾಗೋದ, ಅಮ್ಮ ನೀರು ಹಿಡಿಯಕ್ಕೆ ಹೋದ ಹೋದ್ರೆ ಯಾರು ಯಾರ ಜೊತೆ ಓಡೋದ್ಲು ನಿನ್ನ ಮಗಳು? ಅವ್ನಿಗೆ ಎಷ್ಟು ವಯಸ್ಸಾಗಿತ್ತು, ಅವ್ನು ಯಾವ ಜಾತಿ, ಅವ್ನು ಚ ಒಳ್ಳೆಯವನ ಕೆಟ್ಟವನ, ಒಡವೆ ಏನಾದರೂ ಎತ್ಕೊಂಡು ಹೋದ್ಲಾ? ಏನು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಕೇಳಿ ನಮ್ಮ ಮನೆಯಿಂದ ಆಚೆಗೆ ಹೋಗ್ದಿರಂಗೆ ಮಾಡ್ಬಿಟ್ಟೈತೆ. ಅದೇನಾದರೂ ಗೊತ್ತೇನಮ್ಮಿ ನಿಂಗೆ? ಇವಾಗ ಅಪ್ಪನಾಸ್ತಿಲಿ ಭಾಗ ಬೇಕು ಅಂತ ಬಂದಿದ್ಯಾ? ಮೊದಲು ಹೆಣ್ಮಕ್ಳು ಪ್ರೀತಿಯಿಂದ ನಮ್ಮ ಅಪ್ಪ ಚೆನ್ನಾಗಿರಲಿ, ನಮ್ಮ ಅಮ್ಮ ಚೆನ್ನಾಗಿರಲಿ, ನಮ್ಮ ತಮ್ಮ ಚೆನ್ನಾಗಿರಲಿ, ನಮ್ಮ ಅಣ್ಣ ಚೆನ್ನಾಗಿರಲಿ ಅಂತ ಗಂಡನ ಮನೆಗಿದ್ರು ಕೂಡ ತವ್ರನ್ನ ಯಶಸ್ಸು ಕೊರೋರು. ಅಪ್ಪನ ಮೊದಲು ತವ್ರ ಮನೆಗೆ ಕೂಸು ಎತ್ಕೊಂಬತ್ತಾಯಿದ್ರು, ಈಗ ಕೇಸ್ ಎತ್ಕೊಂಬತ್ತಾರೆ. ನಾಡಿನ ಸಮಸ್ತ ಜನತೆಗೆ Kanasina putagalu ಚಾನೆಲ್ನ ನಿಮ್ಮದೇ ಆದ ಸ್ನೇಹಿತನ ನಮಸ್ಕಾರಗಳು. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇರ್ತೀವಿ, ಒಳ್ಳೊಳ್ಳೆ ವಿಚಾರಗಳು ಕಳಿಸ್ತಾ ಇರ್ತದೆ. ಈಗ ಈಗ ವಿಚಾರಕ್ಕೆ ಬಂದ್ಬಿಡೋಣ. ಈಗ ಬಿಗ್ ಬಾಸ್ನಲ್ಲಿ ಕೆಲವೊಂದು ಕಂಟೆಸ್ಟೆಂಟ್ಗಳು ಭಾಗವಹಿಸ್ತಾ ಇದ್ರು. ಇಷ್ಟು ದಿನ ಬಿಗ್ ಬಾಸ್ನಲ್ಲಿ ಯಾರ್ಯಾರು ಗೆದ್ರೋ ಇರಲಿ, ಅದನ್ನು ಯಾರು ಅಷ್ಟೊಂದು ತಲೆಗೆ ಹಾಕೊಂಡಿಲ್ಲ. ಇತ್ತೀಚಿನ ದಿನಗಳಲ್ಲಿ ಮೊನ್ನೆ ಏನಪ್ಪ ನಿನ್ನೆ ಏನಪ್ಪ ಆಯಿತು ಅಂದರೆ, gilli ನಟ ಅಂದರೆ ಮಂಡ್ಯದ ಹುಡುಗ, ತುಂಬ ಒಳ್ಳೆ ಹುಡುಗ ಅಂತ ಅನ್ಕೋತೀನಿ, ಅಂದ್ಕೊಳ್ಳೇಬೇಕು. ಯಾಕಂದರೆ ಆ ರೀತಿ ನಮ್ಮ ಅವನ gilli ನಟ ಗೆದ್ದಿದ್ದಕ್ಕೆ ಯಾರು ಸಿ ಎಮ್ ಬಂದರೂ ಆ ಥರ ಜನಗಳು ವಿಶ್ವಾಸ ತೋರಿಸಲ್ಲ, ಅಷ್ಟು ಜನ ಪ್ರೀತಿ ವಿಶ್ವಾಸ ತೋರಿಸಲ್ಲ, ಅಷ್ಟು ಜನ ಬರಲ್ಲ. ಅಷ್ಟು ಒಂದು ಕೇವಲ ಒಂದು ಅವನು ಆಕ್ಟಿ ಆಕ್ಟ್ರು ಅಲ್ಲ, ಒಂದು ಸಿಂಗರು ಅಲ್ಲ, ಏನೂ ಇಲ್ಲ, ಕೆಲವೊಂದು ಶಾರ್ಟ್ಸ್ ಫಿಲಮ್ಗಳು ಮಾಡಿದ್ದಾನೆ ಅಷ್ಟೇ. ಆ ಒಂದು ಹುಡುಗನಿಗೆ ಇಷ್ಟೊಂದು ಪ್ರೀತಿ ವಿಶ್ವಾಸ ತೋರಿಸ್ಬೇಕಂದ್ರೆ ಆ ಹುಡುಗ ಎಷ್ಟು ಜನರ ಮನು ಮನಸ್ಸು ಕದ್ದಿರಬೇಕು ಅಂತ ಅನಿಸುತ್ತೆ. ಅದಕ್ಕೆ gilli ನಟ ನಾನು ಮೊದಲನೇ ಹೇಳ್ದಾಗೆ ನಾನು ನೋಡಿದ ನೋಡಿದ ಒಂದು ಶಾರ್ಟ್ ಫಿಲಮಲ್ಲಿ ಒಂದು ಸ್ವಲ್ಪ ಯಾವುದೋ ಒಂದು ಸಂದೇಶ ಕೊಟ್ಟಿದ್ದಾನೆ ನೋಡಿ. ಒಂದು ಹೆಣ್ಮಕ್ಳಿಗೆ, ತಂದೆ ತಾಯಂದಿರಿಗೆ ಬಾಂಧವ್ಯಗಳ ಬಗ್ಗೆ ವಿಚಾರಗಳು ಸ್ವಲ್ಪ ಹೇಳಿದ್ದಾನೆ. ಆ gilli ನಟ ಗೆದ್ದಿದ್ದು ತುಂಬ ಒಳ್ಳೆಯದಾಯ್ತು. ಯಾಕಂದರೆ ಬಿಗ್ ಬಾಸಲ್ಲಿ gilli ನಟ ಇದ್ದಾನೆ ಅಂತ ನನಗೆ ಗೊತ್ತಾಗ್ತಾ ಇದ್ದಂಗೆ ನಾನು ಸರ್ವೇ ಸಾಮಾನ್ಯವಾಗಿ ಅತಿ ಹೆಚ್ಚಿನಾಗಿ ಬಿಗ್ ಬಾಸ್ ಅಂದರೆ ಟಿ ವಿ ಚಾನಲ್ಗಳು ಜಾಸ್ತಿ ನೋಡೋಕ್ಕೋಗಲ್ಲ. ಅದರಲ್ಲೂ ಬಿಗ್ ಬಾಸು ನೋಡ್ತೀನಿ. ಯಾಕಂದರೆ ಯಾರಾದರೂ ಒಂದು ಒಳ್ಳೆ ವ್ಯಕ್ತಿ ಇದ್ದಾರೆ ಅಂದರೆ ಅವ್ರ ಆಕ್ಟಿವಿಟೀಸ್ ಏನೋ, ಅವರ ಹಾವಭಾವ ಏನೋ, ಅವ್ರು ಏನು ಮಾಡ್ತಾರೆ, ಏನು ಸಂದೇಶ ಕೊಡ್ತಾರೆ ಅನ್ನೋ ವಿಚಾರದಿಂದ ನಾನು ನೋಡ್ತೀನಿ. ಯಾಕಂದರೆ ಇವನು gilli ನಟ ಏನಪ್ಪ ಅಂದರೆ ಅವತ್ತೇ ಹೇಳ್ಬಿಟ್ಟೆ ನಾನು, gilli ನಟ ಬಿಗ್ ಬಾಸಲ್ಲಿ ಇದ್ದಾನೆ ಅನ್ನೋ ಅಷ್ಟೊತ್ತಿಗೆ Gilli ನಟನೆ ಗೆಲ್ಲೋದು ನೂರಕ್ಕೆ ನೂರೇ ಸತ್ಯ. ಇದು ನಾನು ಹೇಳ್ಬಿಟ್ಟಿದ್ದೆ. ಇದಕ್ಕೂ ಮೊದಲು ಶಿವಾನಿ ಬಗ್ಗೆ ಹೇಳಿದ್ದೆ, ಆ ಆ ಹುಡುಗಿನೂ ಗೆದ್ದಿದ್ಲು. ಯಾಕಂದರೆ ಆ ಎಫರ್ಟ್ಗಳು ಆ ಥರ ಇತ್ತು. ಯಾಕಂದರೆ ಇವನು ಒಂದು gilli ನಟ ಒಂದು ಸಂದೇಶ ಕೊಡ್ತಾ ಇದ್ದಾನೆ. ಕೆಲವೊಂದು ಶಾರ್ಟ್ ಫಿಲಮ್ಗಳನ್ನ ಮಾಡಿ ಜನಗಳ ಮನಸ್ಸು ಗೆದ್ದಿದ್ದಾನೆ. ಯಾಕಂದರೆ ನನಗೂ ಗೊತ್ತು, ನೀವು ಒಂದು ಒಳ್ಳೆಯ ಒಂದು ಶಾರ್ಟ್ ಫಿಲಮ್ಗೆ ನಾನು ತುಂಬ ಖುಷಿಯಾಗಿದೆ. gilli ನಟ ಆಲ್ the best ನೀವು ಗೆದ್ದಿದ್ದಕ್ಕೆ. ಯಾಕಂದರೆ ಈ ವಿಚಾರ ಹಿಂಗೆ ಇರಲಿ, ಈ ಸಂತೋಷ ಹಿಂಗೆ ಇರಲಿ. ನೀನು ಗೆದ್ದಿದ್ದಕ್ಕೆ ಏನಪ್ಪ ಮಾಡ್ತೀಯ ಅಂದರೆ, ಕೆಲವರು ಸೆಲೆಬ್ರಿಟಿಗಳಾಗ್ತಾರೆ, ಕಷ್ಟಪಡ್ತಾರೆ ಸೆಲೆಬ್ರಿಟಿ ಆಗೋದಕ್ಕೆ. ಆದರೆ ಸೆಲೆಬ್ರಿಟಿ ಆದ ತಕ್ಷಣ ಎಲ್ಲ ವಿಚಾರದಲ್ಲೂ ಮೂಗು ತೋರ್ಸೋಕೆ ಹೋಗ್ತಾರೆ. ಅವ್ರಿಗೆ ಏನು ಗೊತ್ತಿದೆಯೋ ಗೊತ್ತಿಲ್ವೋ, ಆದರೆ ಒಂದು ಏನೋ ಮಾತಾಡೋಕ್ಕೋಗಿ ದೇಶ ದ್ರೋಹನೋ ಅಥವಾ ನಾಡು ದ್ರೋಹನೋ ಏನೋ ಒಂದು ಕೆಟ್ಟದ್ದು ವಿಚಾರ ಮಾತಾಡಿಬಿಟ್ಟು ಒಂದು ಕಾಂಟ್ರವರ್ಸಿ ಮಾಡ್ಕೋತಾರೆ. ನೀನು ಆ ಥರ ಮಾಡೋಕೆ ಹೋಗ್ಬೇಡಪ್ಪ, ಒಳ್ಳೆ ಸಂದೇಶ ಕೊಡು, ಶಾರ್ಟ್ ಫಿಲಮ್ಗಳು ಮಾಡು. ನೀನು ರಾಜಕೀಯಕ್ಕೆ ಸೇರ್ತೀಯೋ ಫಿಲಮ್ಗೆ ಸೇರ್ತೀಯೋ, ಆದರೆ ಏನೇ ಮಾಡು, ಜನಕ್ಕೆ ಒಳ್ಳೇದು ಮಾಡೋ ಹಂಗೆ ನಿನ್ನ ಜನಗಳು ನಿನ್ನ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ, ಒಳ್ಳೇದು ಮಾಡು. ಸಮಾಜ ಯಾವುದೋ ರೀತಿಯಲ್ಲಿ ಹೋಗ್ತಾ ಇದೆ, ಒಳ್ಳೆ ದಾರಿಯಲ್ಲಿ ಬಿಟ್ಟು ಯಾವುದೋ ಕೆಟ್ಟ ದಾರಿಗೆ ಹಾದಿ ತುಳಿತಾ ಇದ್ದಾರೆ ಈಗಿನ ಮಕ್ಕಳೆಲ್ಲ. ಅವರಿಗೆಲ್ಲ ಒಳ್ಳೆ ಜ್ಞಾನ ಕೊಡೋಂಗೆ, ಒಳ್ಳೆ ದಾರಿ ತೋರ್ಸೋಂಗೆ ಒಳ್ಳೆ ವಿಚಾರಗಳನ್ನು ಮಾಡಪ್ಪ ನೀನು gilli ನಟ. ಯಾಕಂದರೆ ಕೆಲವರು ಹೆಸರು ಮಾಡಿದ ತಕ್ಷಣ ಅವ್ರಿಗೆ ಏನು ಸಿಕ್ಬಿಡುತ್ತೋ ಗೊತ್ತಿಲ್ಲ, ಎಲ್ಲೆಲ್ಲೋ ಹೋಗ್ತಾರೆ, ಕೆಟ್ಟ ಕೆಟ್ಟದ್ದು ಮಾಡೋಕೆ ಹೋಗ್ತಾರೆ. ಆದರೆ ನಮಗೆ ಬೇಕಾಗಿರೋದು, ನಮ್ಮ ಸಮಾಜಕ್ಕೆ ಸೆಲೆಬ್ರಿಟಿಗಳಾಗಬೇಕಾಗಿರೋದು ಒಳ್ಳೆಯವರು. ಯಾಕಂದರೆ ಒಳ್ಳೆಯವ್ರಿಗೆ ಸೆಲೆಬ್ರಿಟಿಗಳಾದರೆ ಒಳ್ಳೆ ದಾರಿ ತೋರಿಸ್ತಾರೆ, ಕೆಟ್ಟವರು ಸೆಲೆಬ್ರಿಟಿಗಳಾದರೆ ಕೆಟ್ಟ ದಾರಿ ತೋರ್ಸೋಕೆ ಹೋಗ್ತಾರೆ. ನಮಗೆ ಕೆಟ್ಟ ದಾರಿ ತೋರಿಸೋರು ಬೇಕಾದಷ್ಟು ಜನ ಇದ್ದಾರೆ, ಆದರೆ ಒಳ್ಳೆ ದಾರಿ ತೋರಿಸೋರು ನಮ್ಮ ಸಮಾಜಕ್ಕೆ ಬೇಕು. ಹಾಗಾಗಿ ಹೀಗೆ ನಮಗೆ ಬಡವ್ರ ಮಕ್ಕಳು ಬೆಳಿಬೇಕಯ್ಯ, ಬಡವ್ರ ಮಕ್ಕಳು ಬೆಳಿಬೇಕಯ್ಯ ಅಂತಾರೆ. ಆ ಒಂದು ಹಾಡು ಕೂಡ ನಾನು ಬರೆದಿದ್ದೀನಿ, ಅದು ಮೋಸ್ಟ್ಲಿ ನಿಮ್ಮಲ್ಲಿ ಪ್ರಸ್ತುತಪಡಿಸ್ತೀನಿ. ಆ ಹಾಡು ಸೆನ್ಸೇಷನಲ್ಲಿ ಹಿಟ್ ಆಗುತ್ತೆ ಅಂತ ನನಗೆ ಅನಿಸಿದೆ. ಇರಲಿ, ಮುಂದೆ ನೋಡೋಣ. ಅದು ಒಂದು ನನ್ನ ಆ್ಯಕ್ಟಿವಿಟೀಸ್ ಬಗ್ಗೆ. ಆದರೆ gilli ನಟ ನಿಮಗೆ ಏನು ಹೇಳ್ತೀನಪ್ಪ ಅಂದರೆ, ಸಂದೇಶಕ್ಕೆ ಸಮಾಜಕ್ಕೆ ಇನ್ನೂ ಸುಮಾರು ನೂರಾರು ಶಾರ್ಟ್ ಫಿಲಮ್ ಮಾಡು, ಒಂದು ಫಿಲಮ್ ಹೀರೋ ಆಗು, ನೀನು ರಾಜಕೀಯ ಸೇರ್ತೀಯೋ ಬಿಡ್ತೀಯೋ ಅದು ನಿನಗೆ ಬಿಟ್ಟಿದ್ದು. ಆದರೆ ನೀನೇನೇ ಮಾಡು, ಸಮಾಜಕ್ಕೆ ಒಳ್ಳೇದು ಒಳ್ಳೇದು ಮಾಡೋ ಒಂದು ವಿಚಾರಗಳು ಮಾಡು. ನಮ್ಮ ಮಕ್ಕಳಿಗೆ, ನಮ್ಮ ಹೆಣ್ಣು ಮಕ್ಕಳಿಗೆ, ನಮ್ಮ ಸಮಾಜದಲ್ಲಿ ಏನೇನು ಆಗ್ತಾಯಿದೆ ಕುಂದು ಕೊರತೆಗಳು, ನ್ಯೂನತೆಗಳು, ಅದ್ರ ಬಗ್ಗೆ ಮಾತಾಡು, ಒಂದು ಸಂದೇಶಗಳು ಕೊಡು, ಇನ್ನೂ ದೊಡ್ಡದಾಗಿ ಬೆಳಿ, ಬಡವ್ರ ಮಕ್ಕಳು ಬೆಳಿಬೇಕಯ್ಯ ಅಂತ. ನೀನು ಒಬ್ಬ ರೈತನಾಗಿ ನೋಡಿ, ನಾನು ಒಬ್ಬ ರೈತನಾಗಿ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ನನ್ನ ಒಂದು Kanasina putagalu ಚಾನಲ್ನಲ್ಲಿ. ನೀನು ತುಂಬ ಚೆನ್ನಾಗಿ ಬೆಳಿ, ತುಂಬ ಸಮಾಜನೂ ಒಂದು ಒಳ್ಳೆಯ ರೀತಿಲಿ ನಡ್ಕೊಂಡು ಹೋಗೋ ರೀತಿ ಸಂದೇಶ ಕೊಡು, ಮೆಸೇಜ್ ಕೊಡು. ಅಂದರೆ ನಾ ನನಗೂ ಆ ಮನಸ್ಥಿತಿ ಇರೋದ್ರಿಂದ ಕೆಲವೊಂದು ವೇದಿಕೆ ಸಿಗಲಿಲ್ಲ, ವೇದಿಕೆ ನಿನಗೆ ಆ ವೇದಿಕೆ ಸಿಗಿದೆ, ಅದನ್ನು ಉಪಯೋಗಿಸ್ಕೊ ಅಂತ ಹೇಳ್ತಾ ಜನರಿಗೆ, ಸಮಾಜಕ್ಕೆ, ನಾಡಿಗೆ, ದೇಶಕ್ಕೆ, ಧರ್ಮಕ್ಕೆ, ಸಂಸ್ಕೃತಿಗೆ ಒಳ್ಳೇದಾಗಲಿ. ಆ ರೀತಿಲಿ ನೀನು ಬೆಳೀನಪ್ಪ, ನೀನು ಬೆಳಿ, ಜನಗಳನ್ನೂ ಬೆಳೆಸು, ಸಮ ನಮ್ಮ ಸಮಾಜಕ್ಕೂ ಒಳ್ಳೆಯ ಸಂದೇಶಗಳನ್ನ ಕೊಡ್ತಾ ಒಂದು ವಿಚಾರಗಳನ್ನ ಮಾಡು ಅಂತ ಹೇಳ್ತಾ ಈ ಒಂದು gilli ನಟನಿಗೆ ಆಲ್ the best ಅಂತ ಹೇಳ್ತಾ, ನಮ್ಮ ಸಮಾಜ, ನಮ್ಮ ದೇಶ ಎಲ್ಲರೂ ಚೆನ್ನಾಗಿರಲಿ, ಒಳ್ಳೆಯ ಹಾದಿಲಿ ನಡೀಲಿ ಅಂತ ಹೇಳ್ತಾ ಈ ಒಂದು ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.